Gilli bigg boss 12 ಅದರಲ್ಲಿ ನಂಬರ್ 1 ಕಂಟೆಂಡರ್ ಅಂದರೆ ಗಿಲ್ಲಿ ಒಬ್ಬನೇ. ಯಾಕೆ ಅಂದರೆ ಇಡೀ ಕರ್ನಾಟಕ ಮನರಂಜನೆ ಮಾಡ್ತಾ ಇರ್ತಕ್ಕಂಥ ಶಕ್ತಿ ಅವನೊಬ್ಬನಿಗೆ ಇರೋದು. ಬೇರೆಯವರೆಲ್ಲ ಇದ್ದಾರೆ ಯಾಕೆ ಕೂಗಾಡೋಕ್ಕೆ, ಹಿಂದೆ ಒಂದು ಮುಂದೆ ಒಂದು ಮಾತಾಡೋಕ್ಕೆ. ಬಟ್ ಗಿಲ್ಲಿ ಹಂಗಲ್ಲ, comedy time comedy full stand ತಗೋ ಟೈಮ್ ಸ್ಟ್ಯಾಂಡು, ಎದುರು ಮಾತಾಡೋ ಟೈಮ್ ಎದುರು ಮಾತಾಡ್ತಾನೆ. ಎಲ್ಲಕ್ಕಿಂತ ಹೆಚ್ಚಾಗಿ 100ಕ್ಕೆ 90% ಭಾಗ ಕಾಮಿಡಿ. ಅವ್ರ ಕಾಮಿಡಿಯಿಂದ ಇಡೀ ಕರ್ನಾಟಕದ ಜನರ ಮಕ್ಕಳಲ್ಲಿ ನಗು ಬರ್ತಾರೆ. ಸೊ ಹಂಗಾಗಿ ಅವ್ನು ಫೈನಲ್ ಗಂಟ ಬರಬೇಕು, ಫೈನಲ್ ಗೆಲ್ಲಬೇಕು. ಇದೇ ಥರ ಮೊನ್ನೆ ಇನ್ಸಿಡೆಂಟ್ ಆಗುತ್ತೆ ಒಂದು ಎರಡು ಮೂರು. ಯಾವುದೇ ಥರ ಅಂದರೆ, ಒಂದು ಅವನು ಕ್ಯಾಪ್ಟನ್ಶಿಪ್ ಕೋಟದಲ್ಲಿ ಕಾಯಿನ್ಸ್ಗಳು ಕಲೆಕ್ಟ್ ಮಾಡೋದು. ಆ ಕಾಯಿನ್ಸ್ ಕಲೆಕ್ಟ್ ಮಾಡೋದ್ರಲ್ಲಿ ಅವನ್ನ ಹಿಡ್ಕೊಂಡು ನಾಲ್ಕೈದು ಜನ ಪ್ಯಾಂಟು ಎಲ್ಲ ಹರಿದಾಕ್ಬಿಡ್ತಾರೆ, ನೀವು ನೋಡಿರ್ತೀರ. ಬಟ್ ಆದ್ರೂ ಅವನ ದೊಡ್ಡ ವಿಷಯನೇ ಮಾಡಲಿಲ್ಲ. ಬೇರೆ ಅದೇ ಅದೇ ಅಶ್ವಿನಿ ಮೇಡಮ್ ಆಗ್ಬಿಟ್ಟಿದ್ರೆ ಮ್ಯಾನ್ ಹ್ಯಾಂಡ್ಲಿಂಗು ಪಾನ್ ಹ್ಯಾಂಡ್ಲಿಂಗ್ ಅಂದ್ಬಿಟ್ಟು ದೊಡ್ಡ ಇಶ್ಯೂ ಮಾಡ್ಬಿಟ್ಟು ಅದು ಪ್ರೋಮೋ ಶಾರ್ಟಲ್ಲೂ ಬರೋದು, ಕಿಚ್ಚನ ಪಂಚಾಯತಿಲೂ ಬರೋದು, ಆ ಮಟ್ಟಕ್ಕೆ ದೊಡ್ಡ ಇಶ್ಯೂ ಮಾಡ್ಬಿಟ್ರು. ಬಟ್ ಗಿಲ್ಲಿ ಹಂಗೆ ಮಾಡಲಿಲ್ಲ. ಸೊ ಇನ್ನೊಂದು ಏನಂದರೆ, ಅವ್ನ ಮೀಸೆ ಮೀಸೆ ಎಷ್ಟು ಚೆನ್ನಾಗಿತ್ತು ಅಂದರೆ, ಕೆಂಪೇಗೌಡ ಮೀಸೆ ವಾರದ ಪಂಚಾಯತಿಲಿ ಅದು ಮೀಸೆ ಬಗ್ಗೆ ಮಾತಾಡ್ತಾನೆ ಅಂತ ನಾನು ಅಂದ್ಕೊಂಡಿದ್ದೆ ಕಿಚ್ಚ ಸುದೀಪ್ ಸರ್. ಸೊ ಇವ್ರು ನಾಲ್ಕೈದು ಜನ ಸೇರಿಕೊಂಡು ಪ್ಲ್ಯಾನ್ ಮಾಡಿ ಮೀಸೆ ತೆಗೆದು ಎಲ್ಲ ಬಳಸ್ಬಿಟ್ರು. ಅದು ತುಂಬ ನೋವಾಯಿತು, ಇಡೀ ಎಲ್ಲರಿಗೂ ನೋವಾಗಿರುತ್ತೆ. ಅದೊಂದು ಪಂಚಾಯತಿಲಿ ಏನು ಹೇಳ್ತಾರೆ ಕಿಚ್ಚ ಸುದೀಪ್ ಸರ್ ಮೀಸೆ ಬಗ್ಗೆ ಅಂತ ಅಂದ್ಕೊಂಡಿದ್ರು, ಎಲ್ಲ ಊಹೆ ಮಾಡಿದ್ರು. ಬಟ್ ಎಲ್ಲ ಉಲ್ಟಾ ಹೊಡೆದ್ಬಿಡ್ತು. ಅದನ್ನು ದೊಡ್ಡ ಇಶ್ಯೂ ಮಾಡಲಿಲ್ಲ. ಬಟ್ ಕೋಪ ಬಂತು ಅವನಿಗೆ, ದೊಡ್ಡ ಇಶ್ಯೂ ಮಾಡಲಿಲ್ಲ. ಸೊ ಹಂಗಾಗಿ ಅವ್ನು ಕಾಮಿಡಿಯಾಗೆ ತಗೊಂಡ ಅದನ್ನು. ಸೊ ಹಂಗಾಗಿ ಅವ್ನು ಬಹಳ ಜನಕ್ಕೆ ಇಡೀ ಕರ್ನಾಟಕಕ್ಕೆ ಇಷ್ಟ ಆಗೇ ಆಗ್ತಾನೆ. ಸೊ ಹಂಗಾಗಿ ನಾವು ಗೆಲ್ಲಿಸೋ ಜವಾಬ್ದಾರಿ ನಮ್ದಿರುತ್ತೆ. ಬರೀ ಅವ್ನು ಮಾಡೋ ಕಾಮಿಡಿಗೆ ನಗಾಡ್ಬಿಟ್ಟು ಮನರಂಜನೆ ತಗೊಂಬಿಟ್ಟು ಅವ್ನಿಗೇನು ಹೆಲ್ಪ್ ಮಾಡಿಲ್ಲ ಅಂದ್ರೆ ಯಾಕೆ ಹೆಲ್ಪ್ ಮಾಡಬೇಕು ಅಂತ ನೀವು ಕೇಳ್ಬೋದು. ಯಾಕೆ ಹೆಲ್ಪ್ ಮಾಡಲೇಬೇಕು ಅಂದರೆ, ಬಡವರು ಮಕ್ಕಳು, ಹಳ್ಳಿಯಿಂದ ಬಂದಿರೋದು, ರೈತನ ಮಗ, ಬೆಳಿಬೇಕು. ನೀವು ashwini gowda ಓಟ್ ಹಾಕ್ಬಿಟ್ಟು ಬೆಳೆಸ್ಬಿಟ್ರೆ ಆಲ್ರೆಡಿ ಅವ್ನ ಗೊತ್ತು ನಿಮಗೆ ಯಾವ ಮಟ್ಟಕ್ಕೆ ಬೆಳೆದವ್ರೆ, ಎಷ್ಟು ಕೋಟಿ ಆಸ್ತಿ ಐತೆ, ಏನು ಎತ್ತ ಎಲ್ಲ ಗೊತ್ತು. ಬಟ್ ಗಿಲ್ಲಿ ಇವನ ಹತ್ರ ಟ್ಯಾಲೆಂಟ್ ಐತೆ, ದುಡ್ಡಿಲ್ಲ. ನೀವು ಪ್ರೋತ್ಸಾಹ ಮಾಡಿದ್ರೆ, ಹೆಲ್ಪ್ ಮಾಡಿದ್ರೆ ಇನ್ನೂ ಜಾಸ್ತಿ ಮನರಂಜನೆ ನಿಮ್ಗೆ ಸಿಗುತ್ತೆ. ನೀವು ಹೆಲ್ಪ್ ಮಾಡಿಲ್ಲ ಅಂದರೆ ಡಿಮೋಟಿವೇಟ್ ಆಗ್ಬಿಟ್ಟು ಬೇರೆ ಏನಾಗ್ಬೋದು. ಸೊ ಹಂಗಾಗಿ ನಾವು ಗಿಲ್ಲಿಗೆ ಸಪೋರ್ಟ್ ಮಾಡಲೇಬೇಕು. bigg boss 12 ಗೆಲ್ಲೇಬೇಕು. ಯಾರು? ಗಿಲ್ಲಿ.